Start ಮಾಡು.
ಇವ ಕಾಣಿ ಎಲ್ಲಿ ಹೋತಿದ್ದ?
ಇವತ್ತ ಇವತ್ತು ಸಂಡೇ, ಸೊ ಫೈನಲ್ ಮ್ಯಾಚ್ ಇತ್ತ ಇಂಡಿಯಾ ವರ್ಸಸ್ ನ್ಯೂಜಿಲ್ಯಾಂಡ್. ಅದಕ್ಕೋಸ್ಕರ ಜೋಶಾಗೆ ಬೆಳಿಗ್ಗೆ ಬೇಗ ಎತ್ಕೊಂಡು ಟೀ ಕುಡ್ಕೊಂಡು ಚಿಕನ್ ತಪ್ಪು ಹೊರಟಿದ್ದೀಗ.
ಇಂಡಿಯಾ
ಚಿಕನ್ ಬಿರಿಯಾನಿ ಅಣ್ಣ, ಚಿಕನ್ ಬಿರಿಯಾನಿ ಮಾಡ್ತಾ ಅಂದಿದ್ದ ಅಣ್ಣ.
ಚಿಕನ್ ಎಂತಕ್ಕೆ? ಚಿಕನ್ ಎಂತಕ್ಕೆ?
ಸೊ ಈ ಲಾಗಾಗೆ chicken biryani with match chill ಮಾಡುವ.
Okay bro.
ಎಂತ ಹೇಳ್ತಾರೆ?
ಇವ ಇವ ನಮ್ಮ ಇವ ನಮ್ಮ D boss fan.
D boss fan chill ಮಾಡುವ ಇವತ್ತ.
ನಾನೇ ನಾನೇ ಶೆಫ್, ತಾಜ್ ಶೆಫ್.
Chef
Rakshit Shetty, Rakshit Shetty.
ತಾಚಪ್ ತಾಚಪ್ ಮುಖ ತೋರ್ಸ.
Rakshit Shetty ತೋರಿಸಿ ಆಯ್ತು.
ಇಲ್ಲಿ ನೋಡಿ ಬ್ರದರ್ಸ್, ನಾನೇ ನಾನೇ ಬಿರಿಯಾನಿ ಮಾಡು ತಾಜ್ ಶೆಫ್.
ಸೊ Twins Kundapuraದಲ್ಲಿ ಇನ್ನೊಬ್ಬ ಎಲ್ಲಿದ್ದ ಅಂತ ಕೇಂತಿದ್ರಲ್ಲ, ಈಗ ಇಲ್ಲೇ ಇದ್ದ, ಇಲ್ಲಿ ಕಾಣ್. ಚಿಕನ್ ಸ್ಟಾಲಿಗೆ ಬಂದಿತ್ತಾ?
ನೋಡಿ ಫ್ರೆಂಡ್,
ಎಷ್ಟು ಕೆ ಜಿ ಅಣ್ಣ?
ಅಡ್ಡಡೆಡೆಡೆಡೆಡೆ, ಒಂದ್ ನಿಮಿಷ ನಿಂತ್ಕೋ. ಆಹಾ, ಒಳ್ಳೆ ಮೊಟ್ಟೆ ಹಿಡ್ದಿರೋ ಬೆಂಕಿ ಕೋಳಿದ್ರೆ ಕೊಡು, ಬಿಸಿಲಿಗೆ ಸೂಪ್ ಹಾಕಿ ಹಂಗೆ ಹೊಡ್ಕೊಂಡ್ಬಿಡ್ತೀನಿ. <laughs> ತಯಾರಿ ಚೆನ್ನಾಗಿರುತ್ತೆ ಅಲ್ವಾ?
Chicken ಅಂಗಡಿಯರೇ ಕಾಣ್ತಿಲ್ಲ ಮಕ್ಕಳು ಹಾಕ್ತಿಲ್ಲ.
ಹಾ, ಇಲ್ಯಾ ಯಾರಿಲ್ಲ? ಅಮ್ಮ ಹಿಂಗೆ ಕರಿತಿದ್ರು ಮಕ್ಕಳು ಪಾಪ.
Chicken winner winner chicken dinner.
ಎಷ್ಟು ಕೆ ಜಿಯಾ?
ಒಂದು ಎಷ್ಟು? ಒಂದು ಐದು ಕೆಜಿ ಸಾಕನ್ಸುತ್ತೆ.
ಸಾಕು.
ನಾನು ಸಣ್ಣ ಸಣ್ಣ ಪುಸ್ತಕ ಕಾಲ್ ಮಾಡ್ತೀನಿ. ಅವ ಕಾಮ್ತಿ ಅವ ಕಾಂತಿ ಫಿಫ್ಟೀನ್ ಪ್ರೋ ಇದ್ದಿತ್ತಲ್ಲ,
ಓ, ನಿಂದು ಮೊಬೈಲ್ ಇದ್ದಿತ್ತಲ್ಲ ಮಾರ. ಹೌದ್ ಮಾರ,
ಇದ್ರಾಗ ಇನ್ನೂ ಆಯ್ತು.
ನಮ್ದು ಹೌದ್ ಮಾರ, ಒಂದು ಮಿಸ್ ಆತಿಲ್ಲ ಎಲ್ಲೂ.
ಹೌದಾ? ಹೇಳಿ
ಎಸ್, ಚಿಕನ್
ಚಿಕನ್ ಕೊಚ್ತಿದ್ರು
ಕೋಚ್ತಿದ್ರೆ
ಚಸ್ಕಾ ಮಸ್ಕಾ ಒಂದೇ ಏಟ್ಗೆ ಫಿಫ್ಟಿ ಫಿಫ್ಟಿ.
ಬಿಲ್ ಕೊಟ್ರ?
Seventy five.
ನಮ್ಮನೆಯ ಹಿರಿಯ ಸದಸ್ಯರಾದಂತ ಹರೀಶ್ ಅವರು ಇವತ್ತು ಅನ್ನದಾನ ಮಾಡ್ತಾ ಇದ್ದಾರೆ ನಮಗೆ. ನೋಡಿ ನೋಡಿ, ಏನು ಕೇಳದೆ ಎಂತದ್ದು ಕೇಳದೆ ಪೇಮೆಂಟ್ ಮಾಡ್ತಿದ್ರು. ಒಂದ್ ರೂಪಾಯಿ ಲೆಕ್ಕ ಹಾಕುದಿಲ್ಲ ಅವ್ರು. ಮಕ್ಕಳು ಉಣ್ಕ ತಿನ್ನಕ್ ಲಾಯಕರ್ ಅಷ್ಟೇ,
ಹ್ಮ್ ಮಕ್ಕಳು ಉಣ್ಕ ತಿನ್ಕ ಪಣಕ್ ಮಾಡೋಕಾಗ
ಉಣಕ್ ಮಾಡೋಕಾಗ.
ನೋಡಿ ನೋಡಿ,
ದೊಡ್ಡ ಮನ್ಸು.
ಆ
ಚಿಕನ್ ತಗೊಂಡಾಯ್ತು. ಈಗ ಚಿಕನ್ ಎಂತ ಬೇಕು ಐಟಮ್ಗಳು ಅದನ್ನ ತಗೊಂಬಂದಿತ್ತೆ. ತಗೊಂಬ ಬೇಗ ಹೋಪ, ಬಿಸಿಲು ಬೇರೆ ಜಾಸ್ತಿ ಆತಿತ್ತು, ಬೇಗ ಹೋಪ.
ನಾನು ಚಿಕ್ಕಿ ತಗೊಂಡೆ. ಚಿಕ್ಕಿ
ಸಮ ಬಿಸ್ಲು, ಉರಿ ಬಿಸ್ಲು, ಉರಿ ಬ್ಯಾಣಿ.
ಹೌದ್ ಮಾರ, ನಾ ಅದೇ ಹೇಳದ್ದ ನಿನ್ನೆ ವಿಡಿಯೋದಾಗೂ ಅದೇ ಹೇಳ್ದೆ.
ಹಾ,
ಆ ಇಲ್ಲಿದ್ ಬಿಸಿಲು ಎಷ್ಟು ಅಡ್ಡಿಲ್ಲ, ಊರ್ ಬದಿ ವಾರೆ ಕೈಮಾ ಕೈಮಾ.
ನಮ್ ಕತೆ ಮುಗೀತು. ಅವ ಮಾರ ಕೈ ಸಿಕ್ಕಿದಲ್ಲ ತಕಂತ ಕಡೆ ಹೇಳುದಿಲ್ಲ, ಲೆಕ್ಕ ಹೇಳದೆ ಸುಳ್ಳು ಹೇಳ್ತಾ. ಹತ್ತು ಸಿಕ್ಕಿ ತಕ ಏಳು ಸಿಕ್ಕಿ ಅಂತ ಅವ.
ನಾನೇ ನಾನೇ ಫ್ರೆಂಡ್.
ಸೊ ಎಂತ ಐಟಮ್ ಹೇಳಿ, ಹಿಂದೆ ಹೇಳು.
ಏಕ್ ಮಿನಿಟ್
ಏಕ್ ಮಿನಿಟ್ ರುಕೋ ಜರಾ, ಸಫರ್ ಕರೋ
ಸಬರ್,
ಬಸ್ ಅಭಿ
ಏಕ್ ಗರಂ ಮಸಾಲ they they they
garam masala.
ದೇದಿ.
ಹೇ ಹೇ ಹೇ
ಏ Sorry sorry, only Kannada, not Hindi. Hindi is not a national language.
ಹಾ, ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ. ಆ.
ಗೊಟ್ಟೆ ಗೊಟ್ಟೆ Kundapura Kannada
Kundapura Kannada national language.
ಈಗ ನಾನೊಂದು ನಮ್ಮ ರೂಮ್ ವರೆಗೆ ಹಿಂದೆಗೆ
national language.
ಕೊತ್ತಂಬರಿ ಸೊಪ್ಪು.
ಅವ್ರಿಗೆ ಗೊತ್ತಾತ್ ಮಾಡ.
ನಮ್ಮ ಅಣ್ಣ ರಾತ್ರಿ ಒಂದ್ ಗಂಟೆಗೆ ಕೊತ್ತಿಮೀರಿ ಸೊಪ್ಪು ತಕೊಂಡ್ ಬಂದಿದ್ದು ಅಂಗಡಿನಲ್ಲಿ ಹಾಕೋದ್ಕೆ ಇರೋದು ನಮ್ಮಣ್ಣ. ಏನು ತಪ್ಪು ಮಾಡಿ.
ಆ?
ಏನೋ ವಿಡಿಯೋ ಏನ್ರಿ ಮೀಡಿಯಾ ಅಂದಾಗಿತ್ತು ಇವರೆಲ್ಲ.
ಏನ್ರಿ ಏನ್ರಿ ಮೀಡಿಯಾ,
ಟಿವಿ ನೈನ್ಗೆ
ಏನ್ರಿ ಮೀಡಿಯಾ?
ಮಂಡಿ ಹೊಡೋದು.
ನಮ್ದು ಲೇಸ್ ಇದೆ ಸ್ಪಾನ್ಸರ್ ಮ್ಯಾಚ್ ಕಾಮಕ್ಕೆ.
ನೂರ ಎಪ್ಪತ್ತು ರೂಪಾಯಿ ವೇಸ್ಟ್ ಆಗಿದೆ.
ಹಾ,
ತಂದೆ ನೂರ ಎಪ್ಪತ್ತು ರೂಪಾಯಿ ಡಬಾ.
ನೋಡಿ, ಇದೆಲ್ಲ ನಮ್ಮ ಇಂಡಿಯಾಕ್ಕೋಸ್ಕರ, ಇಂಡಿಯಾ ಇಂಡಿಯಾ ಟೀಮಿಗೋಸ್ಕರ.
ಇದನ್ನ ಲೆಕ್ಕ ಇಡುತ್ತಿದ್ರು.
ವಿರಾಟ್ ಕೊಹ್ಲಿ ಫೋಟೋ ತೋರ್ಸ.
ವಿರಾಟ್ ಕೊಹ್ಲಿ ಎಲ್ಲಿದ್ದಾರೆ?
ಹಾ, ಕಿಂಗ್ ಅದೇ ಅದೇ.
King king is here. ನೋಡಿ ಫ್ರೆಂಡ್ಸ್, ಕಿಟ್ಟಪ್ಪ ರೆಡಿ ಆಗಿದೆ ಇಂಡಿಯಾ ನ್ಯೂಜಿಲೆಂಡ್ ಫೈನಲ್ ಮ್ಯಾಚ್ಗೆ.
ನಿಮಗೆ ಪಾತ್ರದ ಏನುಜ
ಹನ್ನೆರಡುವರೆಗೆ ಸ್ಟಾರ್ಟ್ ಆಗುತ್ತೆ.
ಎಲ್ಲ ಮುಗೀತು, ಈಗ ರೂಮಿಗೆ ಹೋಗಿ ಬಿರಿಯಾನಿ ಮಾಡೋದು.
ಬಾಯ್ ಬಾಯ್.
ಹಾ, ಚಿಕನ್ ತಂದಾಯ್ತು. ಚಿಕನ್ ಬಿರಿಯಾನಿಗೆ ಬೇಕಾದ ಐಟಮ್ ತಂದಾಯ್ತು. ಈಗ ಹೋಯ್ಕೊಂಡು ಅಡ್ಗೆ ಸ್ಟಾರ್ಟೆ ಕಾಂಬ.
ಓಯ್ ಒಂದ್ ಐದು ನಿಮಿಷ ಕೂಕಂಕಿ.
ಹಾ, ಐದಂದ್ರೆ ಹತ್ತು ನಿಮಿಷ ಆತ್ತ. ಹೋಯ್ ಅಡ್ಗೆ ಸ್ಟಾರ್ಟೆ.
ಸುಸ್ತಾಯ್ತು ಸುಸ್ತಾಯ್ತು, ಎಡಿತಿಲ್ಲ ಈಗ,
ಹಿಡಿತಿಲ್ಲ
ಬಿಸ್ಲು ಗಾಣಿ
ಎಂತ ಎಡಿತಿಲ್ಲ, ಸುಸ್ತಾಯ್ತು.
ಬಿಸಿಲುಗಾಣಿ
ಬಿಸ್ಲು ಗಾಣಿ ಊರಾಗ ಇನ್ನ ಹೆಂಗಿರ್ಬೋದು? ಬೆಂಗಳೂರಾಗ ಇಷ್ಟು ಬಿಸಿಲಿದ್ರೆ ಊರಾಗ ಇನ್ನ ಹೆಂಗಿರ್ಬೋದು ಹೇಳಿ?
ಈಗ ಹೋಗಿ ಸ್ವಲ್ಪ ಕೂತ್ಕೊಂಡ
ಕರಾಟೆ ಕರಮಂಡಲ.
ನೋಡ.
ಕೂತ
ಹಾ, ಯಪ್ಯ
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ. ಅಯ್ಯೋ ಅಣ್ಣ, ನಾನು ಸತ್ತೋದಂಗೆ ಆಗೋಯ್ತಾ ಇದ್ದೀನಿ.
ಕಾಣಿ.
ಚಾಂಪಿಯನ್ಸ್ ಟ್ರೋಫಿ ಕಡೆ ಸ್ಟಾರ್ಟ್ ಆಯ್ತು.
ಹಾ, ಟಿವಿಯಾಗ ಎರಡು ಗಂಟೆಗೆ ಇಲ್ಲಿ ಲೈವ್
ದೇವಸ್ಥಾನದ ಎದುರು ದೇವಸ್ಥಾನದ ಎದುರು ಇಷ್ಟ ಹಾಕ್ಲಿಕ್ಕಿಲ್ಲ ಇಲ್ಲಿ ಕಣಿ.
ಕಾಣಿ.
Open the door same same,
ಮನೆಯೇ Mantralaya.
ಒಂದ್ ಒಂದ್ ಬಾಕ್ಸ್ ಫುಲ್, ಇನ್ನೊಂದ್ ಬಾಕ್ಸ್ ಸೇರ್ಕಿಟ್ಟಿತ್ತು.
open the door same same.
ಚಲೋ, ಒಂದ್ ಐದ್ ಹತ್ತು ನಿಮಿಷ ಕೂಕಂಡೆ ಅಡಿಗೆ ಸ್ಟಾರ್ಟ್ ಮಾಡುವ. ಎಷ್ಟು ಈರುಳ್ಳಿ ಕೊಚ್ಚು ಬಾರೆ ಮರ್ಪುವರೆ ಕೊಚ್ಚತೆ ಕಬ್ದ.
ಎರಡೇ ಎರಡು ವಿಸಿಲ್.
ಸುಸ್ತಾಯ್ತಾ ಅಡಿಗೆ ಮಾಡಿ? ರೆಡಿ ಆಯ್ತಾ? ಎರಡು ಗಂಟೆಗೆ ಮ್ಯಾಚ್. ಇವರ ಬೇಗ ಹೈಕ ಕೂತಿರ್. ಸೊ ಇಂಟ್ರೆಸ್ಟ್ ಕಾಂಬ ಎಷ್ಟಿರುತ್ತೆ ಮ್ಯಾಚ್ ಇದಂದೇಳಿ. ಇಂಡಿಯಾ ಚೇಸಿಂಗ್ ಅಂಬ್ರ ಮಕ್ಕಳೆಲ್ಲ ಖುಷಿ ಆಯ್ರ.
ಅದೇ ಬೇಕಾದ, ಅದೇ ಬೇಕಾದ್ದು. ಇಂಡಿಯಾ ಚೇಸಿಂಗ್ ನಾ ಏನು
ಮ್ಯಾಚ್ ಸ್ಟಾರ್ಟ್ ಆಯ್ತಿತ್ತ ಗಾಯ್ಸ್.
ಗಿಲ್ಲ ಯಾವ ಕರ್ಸಿ ಮರನ್ನ ನೀನು ವಯಸ್ಸು ಆಗ್ತಾನಪ್ಪ. ಬೋಲೋ ಭಾರತ್ ಮಾತಾ ಕಿ.
ರಚಿನ್ ರವೀಂದ್ರ ನ್ಯೂಜಿಲೆಂಡ್ ಪರವಾಗಿ ಎರಡು ಶತಕ ಬಂದಿದೆ. ಈ ವ್ಯಕ್ತಿ ಬ್ಯಾಟಿಂಗ್ ಆಲ್ರೆಡಿ ಚಾಂಪಿಯನ್ಸ್ ಟ್ರೋಫಿಲಿ.
ಹೆಂಗೈತೆ ಬಿರಿಯಾನಿ?
ಬಿರಿಯಾನಿ ಸೂಪರ್ ಆಗಿದೆ, ಸೈಕ್ ಆಗಿದೆ.
ಪಾಲ್ ರೇಫಲ್ ಅಂಪೈರ್ಗೆ ಆ ಒಂದು ರನ್ಔಟ್ ಗಲಾಟೆಯಲ್ಲಿ ball count miss ಆಗೋಗಿದೆ.
ಸೈಕ್ ಸೈಕ್ biryani biryani with the final World Cup world championship match.
ಓವರ್ ಆಗಿತ್ತೆ ಅಂತ ಹೇಳ್ಬಿಟ್ಟು ವಾಪಸ್ ಕೊಟ್ಟು ಟೋಪಿ ಈಗ ಮತ್ತೊಮ್ಮೆ ಬಾಲ್ನ ಕೊಟ್ಟಿರೋದು. ಇನ್ನೊಂದು ಬಾಲ್ಗೆ ಯಾಕಪ್ಪ ನೀನು?
Hi, chasing ಆತಾಯ್ತ. ಖಂಡಿತ ಹಂಡ್ರೆಡ್ ಪರ್ಸೆಂಟ್ ನಾವೇ ವಿನ್ ಆತ. ಸೊ
Hi hi gas, hi gas, hi gas, hi gas.
ಹೋಯ್ ಅಂದದ್ದ ಹಾಗೆ ಗ್ಯಾಸ್ ಗೀಸ್ ಅಂತ ಇಲ್ಲ. ಹಾ, ಹೋಯ್ ಹೋಯ್ is the signature of Kundapura. ರಾತ್ರಿ ಊಟ ರೆಡಿ ಆತಿತ್ತ. ಸೊ.
Four four ಫೋರಾ?
ಭಾಷೆ ಅಲ್ಲ, ಬದುಕು.